Doctor Sudhakar ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತು ಈ ಯುಗಾದಿ ಹಬ್ಬ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಬೇವು ಬೆಲ್ಲ ಮತ್ತು ಪ್ರಕೃತಿಯಲ್ಲಿ ಆಗುವಂಥ ಏನು ಬದಲಾವಣೆ ಇದೆಯಲ್ಲ, ಅಂದರೆ ಹಳೆ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಒಡೆಯುತ್ತೆ ಪ್ರಕೃತಿ. ಈ ಗಿಡ ಮರಗಳಾಗಲಿ ಹೊಸದಾಗಿ ಚಿಗುರೊಡೆಯುತ್ತೆ. ಅಂದರೆ ಈ ಬೇವು ಬೆಲ್ಲಪ್ಪ ಅಂತಂದರೆ ನಮ್ಮ ಜೀವನದಲ್ಲಿ ಬರುವಂಥ ಸುಖ ದುಃಖಗಳು ಅಂತ. ಆಮೇಲೆ ಈ ಪ್ರಕೃತಿಯಲ್ಲಿ ಬದಲಾವಣೆ ಏನಿದೆಯಲ್ಲ ಅದು ಒಂದು ಜಗದ ನಿಯಮ. ನಾವು ಇವತ್ತೇನು ಹೇಳ್ತಾ ಇದ್ದೀವಪ್ಪ ಅಂತಂದರೆ ಇದನ್ನು ಮೆಡಿಕಲಿ ಯಾವ ಥರ ರಿಲೇಟ್ ಮಾಡಿ ಹೇಳ್ಬೋದು ಅಂತ. ಅಂದರೆ ನಮ್ಮ ದೇಹದಲ್ಲಿ ಕೂಡ ಯುಗಾದಿ ನಡೆಯುತ್ತೆ. ಯಾವ ಥರಪ್ಪ ಅಂದರೆ ಇವಾಗ ನೋಡಿ, ಬೇವು ಯುಗಾದಿ ಅಂದ ತಕ್ಷಣ ನಮಗೆ ಬೇವು ಬೆಲ್ಲ ಅಂತ ನೆನಪಾಗುತ್ತಲ್ಲ, ಅದೇ ಥರ ನಮ್ಮ ದೇಹದಲ್ಲಿ ಯುಗಾದಿಯಪ್ಪ ಅಂದರೆ ನಮಗೆ ಹೆಲ್ತು ಮತ್ತು ಡಿಸೀಸ್, ಅಂದರೆ ಆರೋಗ್ಯ ಮತ್ತು ಕಾಯಿಲೆ. ಸಿಹಿ ಅಂದರೆ ಆರೋಗ್ಯ ಅನ್ಕೋಬೋದು, ಬೇವು ಅಂದರೆ ಕಾಯಿಲೆ ಅನ್ಕೋಬೋದು. ಅಂದರೆ ಕಷ್ಟ ಮತ್ತು ಸುಖ, ಆ ಥರ. ಸುಖ ಅಂದರೆ ಆರೋಗ್ಯ, ಕಷ್ಟ ಅಂದರೆ ಕಾಯಿಲೆ ಅಂತಲೂ ನಾವು ನಮ್ಮ ದೇಹದ ಯುಗಾದಿಗೆ ಅನ್ಕೋಬೋದು. ಆಮೇಲೆ ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಗಳು ಕೂಡ ನಮ್ಮ ದೇಹದಲ್ಲಿ ಅದೇ ಥರ ಸಾಕಷ್ಟು ಬದಲಾವಣೆಗಳಾಗುತ್ತೆ. ನಮ್ಮ ದೇಹ ಪ್ರತಿನಿತ್ಯ ಹೊಸತನ ನೂತನವಾಗಿ ಬದಲಾವಣೆ ಆಗ್ತಾನೇ ಇರುತ್ತೆ, ಹೊಸತನಕ್ಕೆ ತೆರ್ಕೊಳ್ತಾನೇ ಇರುತ್ತೆ. ಯಾವ ಥರಪ್ಪ ಅಂದರೆ ನಮ್ಮ ದೇಹದಲ್ಲಿ ಇರುವಂಥ ಅಂಗಾಂಗಗಳಾಗಲಿ ಇಲ್ಲ ಜೀವಕೋಶಗಳಾಗಲಿ ಅವುಗಳು ಒಂದು ಟೈಮಿನಲ್ಲಿ ಬದಲಾವಣೆಗೊಳ್ತಾನೇ ಇರ್ತವೆ. ಹೇಗೆ ಪ್ರಕೃತಿಗೆ ಒಂದು ಬದಲಾವಣೆ ಇದೆಯೋ ಹಾಗಾಗಿ ನಮ್ಮ ದೇಹದಲ್ಲಿ ಕೂಡ ನಮ್ಮ ಅಂಗಾಂಗಗಳಿಗೂ ಮತ್ತು ನಮ್ಮ ಜೀವಕೋಶಗಳಿಗೆ ಪ್ರತಿದಿನವೂ ಬದಲಾವಣೆಗೊಳ್ತವೆ. ಯಾವ ಥರಪ್ಪ ಅಂದರೆ ನಮ್ಮ ಒಂದು ಬ್ಲಡ್ ಸೆಲ್ಸ್ ಏನಿದ್ದಾವಲ್ಲ, ಅಂದರೆ ರಕ್ತದ ಕಣಗಳು ಏನಿದ್ದಾವಲ್ಲ, ಅವುಗಳು ಪ್ರತಿ ಒಂದು ನಾಲ್ಕು ತಿಂಗಳಿಗೊಮ್ಮೆ ಅವು ಕಂಪ್ಲೀಟ್ಲಿ ಏನು ಹಳೇ ಹಳೇ ಬ್ಲಡ್ ಸೆಲ್ಸ್ ಎಲ್ಲ ಸತ್ತೋಗಿ ಮತ್ತು ಕಂಪ್ಲೀಟ್ಲಿ ಹೊಸ ಬ್ಲಡ್ ಸೆಲ್ಸ್ ಹುಟ್ಟುತ್ತವೆ. ಅಂದರೆ ಈಗ ಪ್ರಕೃತಿಯಲ್ಲಿ ಹೇಗೆ ಹಳೇದೆಲ್ಲ ಹೋಗಿ ಹೊಸ ಚಿಗುರು ಹೊಡೆಯುತ್ತೆ, ಅದೇ ಥರ ನಮ್ಮ ದೇಹದಲ್ಲಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಬ್ಲಡ್ ಸೆಲ್ಸು ಹೊಸದಾಗಿ ಹುಟ್ಟುತ್ತವೆ. ಈ ಒಂದು ಟೇಸ್ಟ್ ಬಡ್ಸು, ನಾಲಿಗೆಯಲ್ಲಿರುವಂಥ ನಮ್ಮ ಒಂದು ಟೇಸ್ಟ್ ಬಡ್ಸ್ ಇದೆಯಲ್ಲ, ಅದು ಎರಡು ವಾರಕ್ಕೆ ಒಂದ್ಸಲ ಹೊಸದಾಗಿ ಹುಟ್ಟುತ್ತವೆ. ಆಮೇಲೆ ನಮ್ಮ ಲೀವರ್ ಇದೆಯಲ್ಲ, ಲೀವರು ಈ ರೀಬಿಲ್ಟ್ ಮಾಡ್ಕೊಳ್ಳೋದ್ರಲ್ಲಿ ಲೀವರು ನಂಬರ್ ಒನ್ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ, ಒಂದು ವೇಳೆ ಲೀವರ್ಗೆ ಏನಾದರೂ ತೊಂದರೆ ಆಗಿದ್ದರೆ ಸರಿಯಾಗಿ ನಾವು ಅದರ ತಕ್ಕ ಹಾಗೆ ಚಿಕಿತ್ಸೆ ಆಗಲಿ, ಇಲ್ಲಪ್ಪ ಅಂತಂದರೆ ಅದ್ರ ತಕ್ಕ ಹಾಗೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಲೀವರು ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳೋದರಲ್ಲಿ ತುಂಬ ಮುಂದು ಅಂತ ಹೇಳ್ಬೋದು. ಆ ಒಂದು ಕೆಪಾಸಿಟಿ ಜಾಸ್ತಿ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದ್ರೆ ನೋಡಿ, ಒಂದೊಂದು ಕೇಸಲ್ಲಿ ಲಿವರು ತೊಂದರೆ ಇರುತ್ತೆ. ಒಂದು ಸ್ವಲ್ಪ ಲಿವರ್ ತೊಗೊಂಡು ರೀ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂದರೆ ಸ್ವಲ್ಪ ನಮ್ಮಲ್ಲಿರುವಂಥ ಲಿವರನ್ನು ತೊಗೊಂಡು ಆ ತೊಂದರೆ ಇರುವಂಥ ವ್ಯಕ್ತಿಗೆ ಹಾಕಿದಾಗ ನಮಗೆ ಒಂದು ಒಂದು ವರ್ಷನೋ ಒಂದೂವರೆ ವರ್ಷದಲ್ಲಿ ಮತ್ತೆ ಲಿವರ್ ಆ್ಯಸ್ it is ಮೊದಲು ಹೇಗಿರುತ್ತೆ ಹಾಗೆ ಆಗಿಬಿಡುತ್ತೆ. ಅಂದರೆ ಅಷ್ಟು ರೀಬಿಲ್ಟ್ ಕೆಪಾಸಿಟಿ ಜಾಸ್ತಿ ಇರುತ್ತೆ ಲಿವರ್ಗೆ ಕಂಪೇರ್ ಮಾಡಿಕೊಂಡ್ರೆ. ಬೇರೆ ಹಾರ್ಟ್ ಆಗಲಿ, ಇಲ್ಲಪ್ಪ ಅಂದ್ರೆ ಬ್ರೇನ್ ಆಗಲಿ, ಇವುಗಳಿಗೆ ಅಷ್ಟು ಕೆಪಾಸಿಟಿ ಇರಲ್ಲ ಒಂದು ರೀಬಿಲ್ಟ್ ಆಗಲಿಕ್ಕೆ. ಬ್ರೇನ್ ಅಂತೂ ಸಮ್ ಸೆಲ್ಸ್ಗಳು ಮಾತ್ರ ರೀಬಿಲ್ಟ್ ಆಗುತ್ತೆ, ಆಮೇಲೆ ಬೇರೆ ಎಲ್ಲ ಸೆಲ್ಸ್ಗಳು ರೀಬಿಲ್ಟ್ ಆಗೋದೇ ಇಲ್ಲ ಬ್ರೇನಲ್ಲಿ. ಆಮೇಲೆ ಒಂದು ಹಾರ್ಟಲ್ಲಿ ನೋಡಿ, ಹಾರ್ಟ್ ಮೆಸಲ್ಲು ಒಂದು ಹತ್ತು ವರ್ಷದವರೆಗೂ ಅವು ಚೇಂಜ್ ಆಗ್ತಾನೆ ಇರ್ತವೆ, ಹಾರ್ಟ್ ಮೆಸಲ್ಗಳು ಬೆಳೀತಾ ಇರ್ತವೆ. ಆಮೇಲೆ ಹತ್ತು ವರ್ಷ ಆದ ನಂತರ ಹಾರ್ಟ್ ಮಸಲ್ಗಳು ಸ್ಟಾಪ್ ಆಗ್ತವೆ ಕಾಮನಾಗಿ ಬೆಳೆಯೋದು. ಆಮೇಲೆ ಅಲ್ಲಿ ಎಂಡೋಥೀಲಿಯಂ ಸೆಲ್ಸ್ ಅಂತ ಇರ್ತವೆ. ಎಂಡೋಥೀಲಿಯಂ ಲೈನಿಂಗ್ ಸೆಲ್ಸ್ ಏನಿದೆಯಲ್ಲ ಅವುಗಳು ಬೇಕಿದ್ದರೆ ಅವುಗಳು ಮಾರ್ಪಾಟು ಆಗ್ತಾ ಇರ್ತವೆ. ಅದೇ ಥರ ನಾವು ಸ್ಕಿನ್ನನ್ನು ಹೇಳ್ಬೋದು. ಸ್ಕಿನ್ನು ಒಂದು ನಾಲ್ಕು ವಾರ ಇಲ್ಲ ಮೂರರಿಂದ ನಾಲ್ಕು ವಾರದಲ್ಲೇ ನಮಗೆ ಹೊಸ ಹೊಸ ಸ್ಕಿನ್ ಬರ್ತಾನೆ ಹೋಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಹೇಗಿರ್ತಾನೆ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ದೇಹದಲ್ಲಿ ಈ ಇಷ್ಟೆಲ್ಲ ಬದಲಾವಣೆಗಳಾಗ್ತಾನೇ ಇರುತ್ತವೆ. ಆಮೇಲೆ ನಮ್ಮ ಒಂದು ಯಾವುದು ಹೊಟ್ಟೆ ಜಠರದಲ್ಲೂ ಮತ್ತು ಈ ಕರುಳಿನಲ್ಲಿ ಇರುವಂಥ ಒಂದು ಲೈನಿಂಗ್ಗಳು, ಅಲ್ಲಿರುವಂಥ ಸೆಲ್ಸ್ಗಳು ಒಂದು ಐದು ದಿನದಲ್ಲೇ ಬದಲಾವಣೆಗೊಳ್ತವೆ. ಅಂದರೆ ಮನುಷ್ಯ ನೋಡಿ ನಿತ್ಯ ನೂತನ ನಿರಂತರ ಬದಲಾವಣೆಗೆ ಒಳಗಾಗ್ತಾ ಇರ್ತಾನೆ. ಅಂದರೆ ಮನುಷ್ಯ ನಿಂತ ನೀರಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ಯುಗಾದಿನ ನಮ್ಮ ದೇಹಕ್ಕೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ಕೂಡ ಈ ಥರ ಯುಗಾದಿ ನಡೆಯುತ್ತೆ. ಅಂದರೆ ನಮ್ಮಲ್ಲೂ ಡಿಸೀಸ್ ಆಗಲಿ, ಅಂದರೆ ಕಾಯಿಲೆ ಆಗಲಿ, ಆರೋಗ್ಯ ಆಗಲಿ, ಇಲ್ಲಪ್ಪ ಅಂತಂದರೆ ನಮ್ಮಲ್ಲಿ ನಡೆಯುವಂಥ ನಿತ್ಯ ನೂತನ ಒಂದು ಏನು ರೀಬಿಲ್ಟ್, ನಮ್ಮ ದೇಹ ಒಂದು ರೀಜನ್ರೇಷನ್ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಇದೆಯಲ್ಲ, ಅದನ್ನೇ ನಾನು ಯುಗಾದಿಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. Okay friends, thank you.